ನಮಸ್ಕಾರ, ನನ್ನ ಹೆಸರು ಸಿದ್ದೇಶ್ ಕೆ ಬಿದರಳ್ಳಿ ಅಂತೇಳಿ. ನಾವೀಗ 5ನೇ ವರ್ಷದ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ. ಈ ಒಂದು ಕಾರ್ಯಕ್ರಮನ ಯಾಕೆ ಮಾಡಬೇಕು ಅಂತ ಅನ್ನಿಸ್ತು ಅಂದರೆ, ನಾವು ಈಗ 5 ವರ್ಷಗಳ ಹಿಂದೆ ನಾವು ಪ್ರತಿ ವರ್ಷವೂ ರಕ್ತದಾನ ಶಿಬಿರ ಮಾಡಬೇಕು ಶ್ರೀ ಸಿದ್ದೇಶ್ವರ ಸೇವಾ ಸಮಿತಿ ಬಿದರಳ್ಳಿ ಇವರಿಂದ ಅಂತೇಳಿ ಕಾರ್ಯಕ್ರಮನ ಪ್ರಾರಂಭ ಮಾಡಿದ್ವಿ. ಈ ಸತತವಾಗಿ 5ನೇ ವರ್ಷ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಈ ಒಂದು ಕಾರ್ಯಕ್ರಮ ಇನ್ನೂ ನೂರಾರು ವರ್ಷ ಇದೇ ರೀತಿ ಮುಂದುವರಿಲಿ ಅಂತ ಆಶಯಿಸುತ್ತಾ, ಮತ್ತು ನಮ್ಮ ಗ್ರಾಮದ ದೊರೆಯಾದ ಶ್ರೀ ಸಿದ್ದೇಶ್ವರ ಸ್ವಾಮಿಯನ್ನು ನೆನೆಸುತ್ತಾ, ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ರೆಡ್ ಕ್ರಾಸ್ ಸಂಜೀವಿನಿ ಶಿವಮೊಗ್ಗ ಅವರು ಹಾಗೂ ಪ್ರೋ ಆಗ್ರೋ ಬಯೋಟೆಕ್ ಕಂಪನಿ, ಸಾವಯವ ಕೃಷಿ ಗೊಬ್ಬರಗಳನ್ನು ವಿತರಣೆ ಮಾಡುವಂಥ ಸಂಸ್ಥೆ, ಆ ಸಂಸ್ಥೆಯ ಜೊತೆಗೂಡಿ ಶ್ರೀ ಸಿದ್ದೇಶ್ವರ ಸೇವಾ ಸಮಿತಿ ಬಿದರಳ್ಳಿ ಇವರ 3 ಜನದ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮ ನಡೆಯಲಿಕ್ಕೆ ಗ್ರಾಮದ ಪ್ರತಿಯೊಬ್ಬ ಗ್ರಾಮಸ್ಥರು ಸಹ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಸುತ್ತಮುತ್ತಲಿನ ಚಿನ್ನಿಕಟ್ಟೆ ಇರ್ಬೋದು, ಹೊಸಜೋಗ ಇರ್ಬೋದು, ಹಳೆಜೋಗ ಇರ್ಬೋದು, ಸಿದ್ದಾಪುರ ಇರ್ಬೋದು, ಈ ಎಲ್ಲ ಗ್ರಾಮಗಳ ಯುವಕರು ಬಂದು ಸಹ ರಕ್ತದಾನ ಮಾಡ್ತಾ ಇದ್ದಾರೆ. ಇಂಥ ಮಳೆಯಲ್ಲೂ ಸಹ ರಕ್ತದಾನ ಮಾಡ್ತಾ ಇದ್ದಾರೆ. ಅವರಿಗೆ ಅವರ ಒಂದು ಉತ್ಸಾಹನ ನೋಡಿ ನಮಗೆ ತುಂಬ ಖುಷಿ ಆಗ್ತಾ ಇದೆ.
ಸುಮಾರು ಎಷ್ಟು ಯುವಕರು ರಕ್ತದಾನವನ್ನ ಮಾಡುವಂಥದ್ದು ಮಾಡಿದ್ರು?
ಈಗಾಗಲೇ ಈಗ 20 ಜನ ರಕ್ತದಾನ ಮಾಡಿದ್ದಾರೆ. ಇನ್ನೂ ಒಂದು 30 ಜನ ರಕ್ತದಾನ ಮಾಡ್ಬೋದು ಅನ್ನೋ ನಿರೀಕ್ಷೆಯಲ್ಲಿ ಇದ್ದೀವಿ.
ಸರ್, ತಾವು ಯುವಕರು ಇದ್ದೀರಿ, ಇವತ್ತು ರಕ್ತದಾನವನ್ನ ಮಾಡಿದೀವಿ ಅಂತ ಹೇಳ್ತಾ ಇದ್ದೀರಿ. ಅದೇ ಮಾಡಲಿಕ್ಕೆ ಯಾರು ಪ್ರೋತ್ಸಾಹನ ನೀಡುವಂಥದ್ದು ಆಯಿತು?
ನಮಸ್ತೆ, ನನ್ನ ಹೆಸರು ದೇವರಾಜ್ ಅಂತ. ನಮ್ಮದು ಸಿದ್ದಾಪುರ. ನಾವು ಸಿದ್ದಾಪುರದಿಂದ ಒಂದು 6 ಜನ ಬಂದು ಬ್ಲಡ್ಡನ್ನು ಕೊಟ್ಟಿದ್ದೀವಿ. ರಕ್ತದಾನ ಯಾಕೆ ಕೊಡಬೇಕು ಅಂದರೆ, ಎಷ್ಟೋ ಜನ ಆಕ್ಸಿಡೆಂಟ್ ಆಗಿರುತ್ತವೆ, ಆ ಟೈಮಲ್ಲಿ ರಕ್ತನೇ ಸಿಗಲ್ಲ, ಒಂದು ಜೀವ ಉಳಿಯುತ್ತೆ. ನಾವೊಬ್ಬರು ಕೊಡೋದ್ರಿಂದ ಸುಮಾರು ಜನ ಜೀವ ಉಳಿಯುವಂಥ ಕೆಲಸ ಆಗುತ್ತೆ. ಹಾಗಾಗಿ ರಕ್ತದಾನ ಕೊಡ್ತಾಯಿದ್ದೀವಿ.
ನನ್ನ ಹೆಸರು ಪ್ರಶಾಂತ್ ಅಂತ. ನಾನು ಬಿದರಳ್ಳಿ ಗ್ರಾಮದವನು. ನಮ್ಮದು 3ನೇ ಬಾರಿ ಬ್ಲಡ್ ಡೊನೇಟ್ ಮಾಡ್ತಾ ಇರೋದು. ಬ್ಲಡ್ ಡೊನೇಟ್ ಮಾಡೋದ್ರಿಂದ ಆರೋಗ್ಯ ಸಮಸ್ಯೆಗಳು ಎಲ್ಲ ದೂರ ಆಗ್ತವೆ. ಎಲ್ಲರೂ ರಕ್ತದಾನ ಮಾಡಿ ಪ್ರಾಣ ಎಲ್ಲ ಜೀವಗಳನ್ನು ಉಳಿಸಿ.
ಹಾಗೆಯೇ ಈಗ ನಮ್ಮ ಒಂದು ರಕ್ತದಾನ ಶಿಬಿರಕ್ಕೆ ಅತ್ಯಂತ ತನು ಮನ ಧನದಿಂದ ಪ್ರೋತ್ಸಾಹ ಮಾಡಿರುವಂತಹ ಶಿವ ಬ್ಯಾಂಕ್ನ ಅಧ್ಯಕ್ಷರು, ಮಾಜಿ PLD bank ಅಧ್ಯಕ್ಷರು ಆದಂತಹ ಚಂದ್ರಪ್ಪನವರು ಇದ್ದಾರೆ. ಅವರು ನಮ್ಮ ಎಲ್ಲರಿಗೂ ಅಣ್ಣನ ಸ್ಥಾನದಲ್ಲಿದ್ದಾರೆ. ಅವರು ಸಹ ಈ ಒಂದು ಕಾರ್ಯಕ್ರಮನ ಕುರಿತು ಮಾತಾಡಬೇಕಾಗಿ ಕೇಳ್ಕೊಳ್ತೀನಿ.
ಚಂದ್ರಪ್ಪ ಅಂತ, ಇದು ಶಿವ ಬ್ಯಾಂಕ್ ಅಧ್ಯಕ್ಷರು. ಈಗ ಏನಪ್ಪ ಅಂತಂದರೆ, ನಮಗೆ ಇವೆಲ್ಲ ಗೊತ್ತಿದ್ದಿಲ್ಲ. ಇವನು ಸಿಟಿಯಾಗಿದ್ದ, ಸಿಟಿಯಾಗೆಲ್ಲ ಇವನ್ನೆಲ್ಲ ನೋಡ್ಕೊಂಡು ಬ್ಲಡ್ ಡೊನೇಟಿಗೆ ಎಲ್ಲರೂ ನಮ್ಮ ಹಳ್ಳಿ ಕಡೆಯಿಂದ ಹೋದರೆ ಸಿದ್ದೇಶಿಗೆ ಫೋನ್ ಮಾಡೋರು. ಸಿದ್ದೇಶಿ ಯಾವ ಬ್ಲಡ್ ಬೇಕು ಅಂತ ನಮ್ಮ ಅಣ್ಣನ ಲೆಕ್ಕಾಚಾರದಾಗೂ ಇರ್ಬಾರ್ದು. ನಮ್ಮ ಅಣ್ಣಗೂ ಒಂದ್ಸಲ ಬ್ಲಡ್ ಬೇಕಾದಾಗ ಸಿದ್ದೇಶಿ ಬ್ಲಡ್ ಬೇಕಣಪ್ಪ ಅಂತಂದು. ಈಗ ಆ ಥರ ಇದು ಮಾಡಿದಾಗ ನಮಗೆ ಅಲ್ಲಿ ಬ್ಲಡ್ಡು ಸಿಗ್ತಾ ಇರಲಿಲ್ಲ. ಈಗೇನು ನಾವು ಇಲ್ಲಿಂದ ಊರಿಂದ ಎಲ್ಲ ಯುವಕರು ಬ್ಲಡ್ ಡೊನೇಟ್ ಮಾಡೋದ್ರಿಂದ ನಾವೀಗ ಅಲ್ಲಿ ಹೋಗಿ ಯಾವುದೇ ಒಂದು ಹೆಸ್ರು ಹೇಳಿದರೆ ಸಾಕು, ಇಲ್ಲಿಂದ ಯಾರಿಗಾದರೂ ಅನುಕೂಲ ಆಕತಿ. ಆ ಅನುಕೂಲದಿಂದ ಎಲ್ಲರಿಗೂ ಒಳ್ಳೆ ಪ್ರೋತ್ಸಾಹಧನ ಇದು. ಪ್ರತಿಯೊಂದು ಆಸ್ಪತ್ರೆಗೆ ಹೋದರೆ ಯಾರಿಗೂ ತೊಂದರೆ ಆಗ್ದಂಗೆ ಬ್ಲಡ್ಡು ಸಿಗ್ತೈತಿ. ಅದೇ ರೀತಿ ಇದೇ ರೀತಿ ಮುಂದೆ ನಡ್ಸ್ಯಂಡು ಹೋಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಈ ಒಂದು ರಕ್ತದಾನದ ಶಿಬಿರದ ಕಾರ್ಯಕ್ರಮದಲ್ಲಿ ನಾವೀಗ ನ್ಯಾಮತಿ ತಾಲೂಕು ನ್ಯಾಮತಿ ಪಟ್ಟಣದ ಜಗದೀಶಪ್ಪ ಮತ್ತು ದೀಪಾ ಇವರ ಪುತ್ರಿಯಾದಂಥ ಜೀವಿತ ಅವರು ಕರಾಟೆ ಕುಡೋ ಕ್ರೀಡಾಕೂಟದಲ್ಲಿ ನಡೆದಂಥ ರಾಷ್ಟ್ರೀಯ ಮಟ್ಟದ ಪಂದ್ಯದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾಳೆ. ಮಹಾರಾಷ್ಟ್ರದಲ್ಲಿ ನಡೆದ ಪಂದ್ಯದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾಳೆ. ಅವಳನ್ನು ನಾವು ಈ ಒಂದು ರಕ್ತದಾನದ ಶಿಬಿರದ ಅಂಗವಾಗಿ ಕರೆಸಿ ಇಲ್ಲಿ ನಾವು ಸನ್ಮಾನ ಮಾಡ್ತಿದ್ದೀವಿ. ಇದು ನಮಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಅದ್ರ ಜೊತೆಗೆ ಇದೇ ರೀತಿ ಮಕ್ಕಳು, ಬೇರೆ ಎಲ್ಲ ಮಕ್ಕಳುಗಳು ಸಹಿತ ಇದೇ ರೀತಿ ಕ್ರೀಡೆಯಲ್ಲಿರ್ಬೋದು, ಬೇರೆ ಎಲ್ಲ ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಬೇರೆ ಎಲ್ಲದರೊಳಗಡೆ ಬರೀ ಓದೋದ್ರಲ್ಲೇ ಅಷ್ಟೇ ಅಲ್ಲ, ಕ್ರೀಡಾ ಮತ್ತು ಪ್ರತಿಯೊಂದು ಇದರೊಳಗಡೆ ಸಹಿತ ಮುಂದೆ ಬರಲಿ ಅಂತೇಳಿ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ.
ಮೇಡಮ್ ನಮಸ್ತೆ.
ನನ್ನ ಹೆಸರು ಜೀವಿತ. ನಾನು ನ್ಯಾಮತಿಯಿಂದ ಬಂದಿದ್ದೀನಿ. ನಮ್ಮ ಅಪ್ಪಾಜಿ ಜಗದೀಶ್. ನಾನು ಡಾಕ್ಟ್ರಿಂದ ಸನ್ಮಾನ ಪಡ್ತಿರೋ ತುಂಬ ಖುಷಿ ಆಯಿತು ಅಂತ ಅನ್ಕೋತೀನಿ.
ತಾವುಗಳು ಪಾರ್ಟಿಸಿಪೆಂಟ್ ಏನು ಬೇರೆ ಬೇರೆ ರಾಜ್ಯಗಳಲ್ಲಿ ಏನು ಕರಾಟೆ ಸ್ಪರ್ಧೆಯನ್ನು ಮಾಡಿ ಯಾವ್ಯಾವ ರಾಜ್ಯದಲ್ಲಿ ಪ್ರಥಮನೋ ದ್ವಿತೀಯನೋ ತೃತೀಯ ಸ್ಥಾನ ತೆಗೆದುಕೊಳ್ಳುವಂಥದ್ದು ಆಯಿತು ತಮ್ಮಗಳಿಂದ ಅಂತ?
ನಾನು ಫಸ್ಟ್ ನ್ಯಾಷನಲ್ಸಲ್ಲಿ ಗುಜರಾತಿಗೆ ಹೋದೆ, ಸೆಕೆಂಡು ಅಲ್ಲೇ ಇತ್ತು, ಥರ್ಡು ಪುಣೆಯಲ್ಲಿತ್ತು.
ಹಾಂ, ಯಾವ್ಯಾವ ರಾಜ್ಯದಲ್ಲಿ ಪ್ರಥಮ ಸ್ಥಾನ ಬಂದಿದೆ ಅಂತ?
ಮೂರಲ್ಲೂ ಪ್ರಥಮ ಬಂದಿದೆ.
ಹೌದಾ?
ಯಾವುದು? ಗುಜರಾತ್ ಮತ್ತು ಮಹಾರಾಷ್ಟ್ರ.
ಗುಜರಾತ್, ಮಹಾರಾಷ್ಟ್ರ.
ಹಾಂ.
ನಮ್ಮ ಕರಾಟೆ ಸರ್ ಹೆಸರು ಅಂಬೇಡ್ಕರ್ ಬೋರ್ಡ್, ಅವ್ರಿಗೆ ತುಂಬ thanks sir. ಅವರು IMR ಸಂಸ್ಥೆಯಿಂದ ನಾನು ತುಂಬ ಧನ್ಯವಾದ ಹೇಳ್ತೀನಿ.
ಅಲ್ಲ, ಹಾಂ.
ಸಿದ್ದೇಶ್ ಅವರ ದೇವರ ಟ್ರಸ್ಟ್ ಅವರು ನನಗೆ ಈ ಸಂಸ್ಥೆಯವರು ಇದು ಮಾಡಿಕೊಟ್ಟಿದ್ದಕ್ಕೆ thanks.
Okay okay.
ಬಂಧುಗಳು.